ಕತೆ ಭಾಳ ಚಲೋ ಅದ, ಲಕ್ಷ ಕೊಟ್ಟು ಕೇಳ್ರಿ. ಒಬ್ಬ ವಿದ್ವಾಂಸ ಭಾಳಷ್ಟು ಓದ್ಕೊಂಡು ಬಂದಿದ್ದ. ನಾನು ಊರವ್ರಿಗೆಲ್ಲರಿಗೂ ತಿಳ್ಕೊಂಡಿರುವಂತಹ ನನ್ನ ಜ್ಞಾನವನ್ನು ಉಪದೇಶ ಮಾಡಬೇಕು ಅಂತ ಬಯಸ್ತಿದ್ದ. ಹೊಸ ಊರು, pravachan ಹೇಳಿ ಕೇಳಿ ಅಭ್ಯಾಸ ಇರಲಿಲ್ಲ ಊರೊಳಗೆ. ಅವ ಪಂಡಿತ ಬಂದು ಒಂದು ದೇವಸ್ಥಾನದೊಳಗೆ ಕೂತ್ಕೊಂಡ. ಆ ಊರೊಳಗಿನ ನಾಲ್ಕು ಜನರನ್ನು ಕರೆದು, ನಾನು ಹೀಗೆಲ್ಲ ಓದ್ದವನು, ನಿಮಗೆಲ್ಲ ಸ್ವಲ್ಪ ಸಂಸ್ಕಾರ ಜ್ಞಾನ ಉಪದೇಶ ಮಾಡ್ತೀನಿ, ಊರವ್ರನ್ನೆಲ್ಲ ಕರ್ಕೊಂಡು ಬಾ ಅಂತ ಹೇಳ್ದ. ಆಯ್ತ್ರಿ ಅಪ್ಪ, ನೀವು ಬಂದದ್ದು ನಮ್ಮ ಸೌಭಾಗ್ಯ. ಆದ್ರೆ ಊರವರೆಲ್ಲ ರೈತರು, ಈ ಟೈಮ್ನಾಗ ಎಲ್ಲರೂ ಹೊಲ ಕೆಲ್ಸಕ್ಕೆ ಹೋಗಿರ್ತಾರೆ. ಸಾಯಂಕಾಲ 6-7 ನಂತರ ಕೆಲಸ ಮುಗಿಸ್ಕೊಂಡು ಮನೆಗೆ ಬರ್ತಾರ, ಊರೊಳಗೆ ಡಂಗ್ರ ಹೊಡೆದು ಎಲ್ಲರನ್ನೂ ಕರ್ಕೊಂಡು ಬರ್ತೀನಿ ಅಂತ ಹೇಳಿದ್ರು ಅವ್ರು. ಆಗಲಿ ಹಂಗ ಮಾಡ್ರಿ ಅಂತ ಒಪ್ಪಿಗೆ ಕೊಟ್ಟು ಅಲ್ಲೇ ಗುಡಿ ಒಳಗೆ ಕುಳಿತುಕೊಂಡ್ರು ಪಂಡಿತರು. ಸ್ವಲ್ಪ ಊರೆಲ್ಲ ಬರಬೇಕಾದ್ರೆ, ಜನ ಎಲ್ಲ ಬರಬೇಕಾದ್ರೆ ಲೇಟ್ ಆಯ್ತು. 7 ಹೋಗಿ 8 ಆಗಕ್ಕೆ ಬಂತು, ಯಾರೂ ಬರಲಿಲ್ಲ. ದಾರಿ ಕಾಯ್ಕೋತ ದಾರಿ ಕಾಯ್ಕೋತ ಅಲ್ಲೇ ಕೂತ್ಕೊಂಡಿದ್ದ ಗುಡಿಯೊಳಗೆ ಪಂಡಿತ. ಸಾಯಂಕಾಲ 6, 6:30 ಗಂಟೆ ಆಗಿತ್ತು. ಆ ಊರೊಳಗಿರುವ ಒಬ್ಬ ಹುಡುಗ ಏನು ಮಾಡಿದ ಅಂದ್ರೆ, ಇನ್ನೊಬ್ಬರ ಮನೆಗೆ ಹೋಗಿ ಅವ್ರ ಮನೆಯೊಳಗೆ ಒಂದು ಮೇಣಬತ್ತಿ ಹಚ್ಚಿಕೊಂಡು, ಆ ದೀಪ ಹಚ್ಚಿಕೊಂಡು, ಅದು ಗಾಳಿಗೆ ಆರಬಾರ್ದು ಅಂತ ಕೈ ಅಡ್ಡ ಹಿಡ್ಕೊಂಡು ತನ್ನ ಮನೆಗೆ ತಗೊಂಡು ಹೋಗ್ತಿದ್ದ. ಏನಾದರೂ ಹೇಳಬೇಕು ಅಂತ ಗುಡಿಯೊಳಗೆ ಕೂತ್ಕೊಂಡು ಏನು ಪಂಡಿತರು ಕಾಯ್ತಾ ಇದ್ರಲ್ಲ, ಈ ಹುಡುಗ ಆ ಗುಡಿ ಮುಂದನ ಹಾದು ಹೋಗ್ತಿದ್ದ. ಆ ಹುಡುಗನ್ ನೋಡಿ, "ಏ ತಮ್ಮ ಬಾರೋ ಇಲ್ಲೇ" ಅಂತ ಕರೆದ. ಯಾರು? ಆ ಪಂಡಿತರು ಕರೆದ್ರು. ಯಾರೋ ಹೊಸಬ್ರದಾರ ಕರಿತಾ ಇದಾರ ಅಂತ ತಿಳ್ಕೊಂಡು ಅವ ದೀಪ ಹಂಗ ಹಿಡ್ಕೊಂಡು ಅಲ್ಲಿ ತನಕ ಹೋದ. ಬೆಳಿಗ್ಗೆಯಿಂದ ಏನಾದರೂ ಹೇಳಬೇಕು ಹೇಳಬೇಕು ಅಂತ ಕಾತರಿಸ್ತಾ ಇದ್ದಲ್ಲ ಪಂಡಿತ, ಈ ಹುಡುಗನಿಗೆ ಏನಾದರೂ ಹೇಳಿ ಅವನ ಮೇಲೆ ತನ್ನ ಪ್ರಭಾವವನ್ನು ಬೀರಬೇಕು ಅಂತ ಹೇಳಿ, ನಿನ್ನ ಹೆಸರೇನು ತಮ್ಮ ಅಂತ ಕೇಳಿದ. ಅವ ತನ್ನ ಹೆಸರು, ನನ್ನ ಹೆಸರು ದಿನೇಶ್ ರೀ ಅಂತಂದ. ಯಾವ ಊರವನೇನು? ನಾ ಇದ ಊರವ್ರಿ ಅಂತ ಹೇಳ್ದ. ಏನು ಮಾಡ್ತೀನಿ? ನಾನು ಸಾಲಿಗೆ ಹೋಗ್ತೀನಿ ರೀ. ಎಷ್ಟನೇ ಕ್ಲಾಸು? 7ನೇ ಕ್ಲಾಸ್ ಓದ್ತೀನಿ ರೀ ಅಂತ ಹೇಳ್ದ. ಹೌದಾ, ಹೌದ್ರಿ. ಈ ದೀಪ ನೀನ ಹಚ್ಕೊಂಡು ಬಂದೇನು ಇದನ್ನ? ಹೌದ್ರಿ, ನಾನ ಹಚ್ಕೊಂಡು ಬಂದೀನಿ. ಖರೆ ಹೇಳಿ, ನೀನ ಹಚ್ಕೊಂಡು ಬಂದಿ ಅಂತ ಕೇಳಿದ್ರು. ಇದ್ರಾಗ ಏನು ಸುಳ್ಳು ಹೇಳೋ ಪ್ರಶ್ನೆ ಬಂತ್ರಿ, ನಾನೇ ನನ್ನ ಕೈಯಾರೆ ಈ ದೀಪ ಹಚ್ಕೊಂಡು ಬಂದೀನ್ರಿ ಅಂತ. ಆವಾಗ ಆ ಪಂಡಿತ ಅಂದ, ಈ ದೀಪ ನೀನ ಹಚ್ಕೊಂಡು ಬಂದಿ ಅಂದ್ರ ಹಚ್ಚೋಕ್ಕಿಂತಲೂ ಮೊದಲು ದೀಪ ಎಲ್ಲಿತ್ತು ಮತ್ತು ಎಲ್ಲಿಂದ ಬಂತ ದೀಪ ಹೇಳು ಅಂದ. ಹುಡುಗ ಗಾಬರಿ, ಬಹಳ ವಿಚಾರ ಮಾಡಿದ. ಹೌದಲ್ಲ, ನಾನು ಹಚ್ಕೊಂಡು ಬಂದೇನಿ, ಆದ್ರೆ ನಾ ಹಚ್ಚೋಕ್ಕಿಂತ ಮೊದಲು ದೀಪ ಎಲ್ಲಿತ್ತು ಏನೂ ಗೊತ್ತಾಗಲಿಲ್ಲ. ಆದ್ರೆ ಹುಡುಗ ಭಾಳ ಹುಷಾರಿದ್ದ. ಎಲ್ಲಿಂದ ಬಂತು ಅನ್ನೋದಂತೂ ಹೇಳಕ್ಕಾಗಲಿಲ್ಲ ಅವನಿಗೆ. ಎಷ್ಟೆಲ್ಲ ವಿಚಾರ ಮಾಡಿದ್ರು ಹೇಳಕ್ಕಾಗಲಿಲ್ಲ. ಕೊನೆಗೆ ಇದಕ್ಕೆ ಉತ್ತರ ಹೇಳಬೇಕನ್ರಿ ಅಂತ ಹೇಳು ಮತ್ತ ಅಂದ್ರು. ಹಂಗಾರ ಸ್ವಲ್ಪ ಈ ದೀಪದ ಕಡೆ ನೋಡ್ರಿ ನೀವು ಅಂತ ಹೇಳ್ದ. ಆ ಹುಡುಗ ಈ ದೀಪದ ಕಡೆ ನೋಡ್ರಿ ಅಂದ. ನೋಡಕತ್ತೀನಿ ಹೇಳು ಅಂದ. ಸರಿಯಾಗಿ ನೋಡ್ರಿ ಅಂತ ಹೇಳ್ದ ಹುಡುಗ. ಏಯ್ ಸರಿಯಾಗಿ ನೋಡಕತ್ತೀನಿ ಹೇಳು ಅಂತಂದ್ರು. ಹಿಂಗ ಅನ್ನೋದು ಅಷ್ಟೇ ತಡ, ಉಫ್ ಅಂತ ಹೇಳಿ ಆ ದೀಪ ಆರಿಸಿದ. ಈ ನಿಮ್ಮ ಕಣ್ಮುಂದೆ ಹೋತಲ್ರಿ, ಎಲ್ಲಿ ಹೋತ್ ಹೇಳ್ರಿ ಅಂದ್ರೆ ಎಲ್ಲಿಂದ ಬಂತ ನಾ ಹೇಳ್ತೀನಿ ಅಂದ. ಹೇಳಕ್ ಸಾಧ್ಯತೆ? ಪಂಡಿತ್ ತಲೆ ಕೆರ್ಕೊಳಕೈದ್ದವ. ಎಲ್ಲಿಂದ ಬಂತು ಅಂತ ಹುಡುಗ ಹೇಳಕ್ಕಾಗ್ಲಿಲ್ಲ, ಎಲ್ಲಿ ಹೋಯ್ತು ಅಂತ ಆ ಪಂಡಿತ್ ಹೇಳಕ್ಕಾಗ್ಲಿಲ್ಲ. ಅದು ಎಲ್ಲಿಂದ ಬಂತು ಅಂದ್ರೆ ಅವ್ಯಕ್ತದಿಂದ ಬಂದಿತ್ತು, ಅವ್ಯಕ್ತದಲ್ಲೇ ಹೋಯ್ತು. ಪ್ರತಿಯೊಂದು ಕೂಡ ಅವ್ಯಕ್ತದಿಂದ ಬರ್ತದೆ, ಸ್ವಲ್ಪ ದಿವಸ ಇರ್ತದ, ಆಮೇಲೆ ಮತ್ತೆ ಅವ್ಯಕ್ತದಲ್ಲಿ ಲೀನಾಗಿ ಹೋಗ್ತದೆ. ಇದೇ ಜೀವನ, ಇದೇ ಪ್ರಪಂಚ, ಇದೇ ಅಧ್ಯಾತ್ಮ, ಇದೇ ಧರ್ಮ.